ಹಾಯ್ ಗಾಯ್ಸ್, ನಮ್ಮ ಸೈಡ್ ಇವತ್ತು ಮಳೆ ಬರ್ತಿದೆ ಫ್ರೆಂಡ್ಸ್. ನೋಡಿ ಗಾಯ್ಸ್, ಈ ಕಡೆ ಎಲ್ಲ ಫುಲ್ ಮಳೆ ಜೋರು ಫ್ರೆಂಡ್ಸ್. ಈ ಕಡೆ ಎಲ್ಲ ಮಳೆ ನೋಡಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಳೆ ಯಾವ ಥರ ಬರ್ತಿದೆ ಅಂತ. ನೋಡಿ ಗಾಯ್ಸ್, ಚರಂಡಿ ಎಲ್ಲ ಹರಿದು ಹೋಗ್ತಿದೆ ಸಾಗರದ ಥರ. ನೋಡಿ ಫ್ರೆಂಡ್ಸ್, ಎಲ್ಲ ಚರಂಡಿಯಲ್ಲಿರೋ ಕಸ ಕಡ್ಡಿ ಎಲ್ಲ ಬರ್ತೈತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಮಳೆ ಬರ್ತಿದೆ ನೋಡಿ ಗಾಯ್ಸ್. ನಮ್ಮೂರು ರೋಡು ಯಾವ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಈಗಷ್ಟೇ ಮಳೆ ಬಂದು ಹೋಗುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಈ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಬಾಡಿ ಬತ್ತೋಗಿರಂಗಿತ್ತು. ಈಗ ಒಂಥರ ಹಸಿರು ಹಸಿರು ರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ ನೋಡಿ ಫ್ರೆಂಡ್ಸ್. ಎಲ್ಲದು ರೋಡಂತೂ ಸಖತ್ತಾಗಿ ಪರ್ಫೆಕ್ಟಾಗಿ ಚೆನ್ನಾಗಿ ಕ್ಲೀನಾಗಿದೆ. ಒಂಥರ ಗಲೀಜಿತ್ತು ಫ್ರೆಂಡ್ಸ್ ರೋಡೆಲ್ಲ. ನೋಡಿ ಎಷ್ಟು ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಪರ್ಫೆಕ್ಟಾಗೆಲ್ಲ ನೀಟಾಗಿ ಕ್ಲೀನಾಗಿದೆ ನೋಡಿ ಫ್ರೆಂಡ್ಸ್. ಹಸಿರು ಹಸಿರಾಗಿ ಕಾಣಿಸ್ತಿದೆ. ಇನ್ನೂ ಮೋಡಗಳು ಬ್ಲ್ಯಾಕ್ ಬ್ಲ್ಯಾಕಲ್ಲೇ ಇದೆ, ಇನ್ನು ಹೋಗಿಲ್ಲ ನೋಡಿ. ಎಲ್ಲ ನೀಟಾಗಿ ಸಖತ್ತಾಗಿ ಸೂಪರಾಗಿ ಕಾಣಿಸ್ತಿದೆ ಇಲ್ಲಿ ನೋಡಿ. ಎಲ್ಲ ಈಗ ಮೆಕ್ಕೆಜೋಳ ಎಲ್ಲ ಬತ್ತೋಗಿದ್ವು, ಅವಕ್ಕೆ ಒಂಚೂರು ಇದು ಬಂದಾಗ ಆಯಿತು ಫ್ರೆಂಡ್ಸ್. ಎಲ್ಲ ಎಲ್ಲ ಹಸುಗಳೆಲ್ಲ ಒಳಗೋಗ್ತಾರಂತ ಬೇಲಿಗಳೆಲ್ಲ ಹಾಕಿದ್ದಾರೆ ನೋಡಿ ಗಾಯ್ಸ್. ತೋಟಗಳಂತೂ ಸಖತ್ತಾಗಿ ಈಗ ಒಂಚೂರು ಅವಕ್ಕೆ ಪವರ್ ಬಂದಂಗೆ ಆಗಿದೆ. ಒಂಚೂರು ಹಸಿರು ಹಸಿರು ಆಗಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ಪ್ರಾಣಿ ಯಾವ ಥರ ಇದೆ, ಅದು ಆ ಮಳೆಯಲ್ಲಿ ನೆಂದಿದೆ ನೋಡಿ ಫ್ರೆಂಡ್ಸ್. ಯಾವ ಥರ ಪ್ರಾಣಿ ಇದೆ ಇದು ಒಂದು ನೋಡಿ ಗಾಯ್ಸ್. ಇಲ್ಲಿ ರಾಗಿ ಎಲ್ಲ ಎಷ್ಟು ಹಚ್ಚ ಹಸಿರಿಂದ ಕೂಡಿದೆ. ಒಂಥರ ಎಲ್ಲೋ ಎಲ್ಲೋ ಕಲರ್ ಆಗಿತ್ತು ಫ್ರೆಂಡ್ಸ್, ಈಗೊಂದು ಪರ್ಫೆಕ್ಟ್ ಕಲರಿಗೆ ಟರ್ನ್ ಆಗಿದೆ ನೋಡಿ ಗಾಯ್ಸ್. ಈಗ ಕಲರು ಚೆನ್ನಾಗಿ ಒಂದಿದೆ ಎಲ್ಲದು ರಾಗಿನೂ ಅದು ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಆ ರೀತಿ ಕಲರ್ ಆಗಿತ್ತು. ಈಗ ಈ ರೀತಿ ಕಲರಲ್ಲಿ ಟರ್ನು ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಖಾಲಿ ಇಡೋಕಾರ ನೋಡ್ಕೊಂಡು ಇಡಬೇಕು.
ಈ ರೀತಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಇಲ್ಲೆಲ್ಲ ಔಷಧಿ ಹೊಡೆದಿದ್ದಾರೆ. ಅದಕ್ಕೆ ನೋಡಿ ಒಂಥರ ಕಾಡು ಒಣಗೋಗೈತೆ, ಆ ಥರ ಆಗಿತ್ತಿದು. ಒಂಥರ ಕಾಡು ಒಣಗೋಗಿರ್ತೈತಲ್ಲ ಆ ರೀತಿ ಆಗಿದೆ ಇದು ನೋಡಿ. ಇಲ್ಲೆಲ್ಲ ಔಷಧಿ ಹೊಡೆದಿದ್ದಾರೆ ಫ್ರೆಂಡ್ಸ್, ಹಾಗಾಗಿ ಇಲ್ಲೂ ಹಂಗೆ ಇದೆ. ಇಲ್ಲಾಂದರೆ ಇದು ಹಚ್ಚ ಹಸ್ರಾಗಿ ಕಂಗೊಳಿಸ್ತಿತ್ತು. ಇಲ್ಲೆಲ್ಲ ಹೊಡೆದಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಗಾಯ್ಸ್, ಬಂಡೆಗಳು ಒಂಥರ ಸಖತ್ತ ಕಲರಲ್ಲಿ ಇರ್ತಿದ್ವು, ಒಂಥರ ಮಿಂಚು ಮಿಂಚು ಥರ ಆಗ್ತಿತ್ತು. ಮಳೆ ಬಂದು ಇವಕ್ಕೂ ಕೂಡ ಒಂದು ಕಲರ್ ಟರ್ನ್ ಆಗಿದೆ ನೋಡಿ. ಇಲ್ಲೆಲ್ಲ ಬಂಡೆಗಳಿದ್ವು, ಎಲ್ಲ ಕ್ಲೋಸ್ ಆಗಿದೆ. ಇಲ್ಲೆಲ್ಲ ಇದೆಲ್ಲ ಬಂಡೆಗಳಿತ್ತು, ಎಲ್ಲ ಕ್ಲೋಸ್ ಆಗಿದೆ. ಅವಕ್ಕೂ ಒಂದು ಕಲರ್ ಬಂದಿದೆ. ದಾರಿಯಲ್ಲೆಲ್ಲ ಜನ ಓಡಾಡ್ತಿದ್ದಾರೆ ಫ್ರೆಂಡ್ಸ್. ಈಗಲೇ ಮಳೆ ನಿಂತಲ್ಲ, ಈಗ ಹಾಲು ಕೊಡೋಕ್ಕೆ ಅದು ಇದು ಅಂತ ಎಲ್ಲ ಹೋಗ್ತವ್ರೆ ನೋಡಿ ಗಾಯ್ಸ್. ಎಲ್ಲ ಒಂದು ಚೆನ್ನಾಗಿ ಒಂದು ಕಲರಲ್ಲಿ ಹಸಿರು ಹಸಿರಿಂದ ನೀಟಾಗಿ ಕಂಗೊಳಿಸ್ತಾ ಇದೆ ನೋಡಿ. ಎಲ್ಲ ಒಂಥರ ಚೆನ್ನಾಗಿದೆ ನೋಡೋಕೆ, ಒಂಥರ ಪ್ರಕೃತಿ ಸೌಂದರ್ಯದ ಇದೆ ಫ್ರೆಂಡ್ಸ್. ಮೋಡ ನೋಡಿ ಫ್ರೆಂಡ್ಸ್, ಆಗಲೇ ಇತ್ತು, ಈಗಲೇ ಕರ್ಗೋಗಂಗಿದೆ ಆಗಲೇ. ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ ಒಂಥರ ನೋಡೋಕ್ಕೆ, ಸೂಪರಾಗಿ ಸಖತ್ತಾಗಿ ಇದೆ ನೋಡಿ. ಎಲ್ಲ ಒಂಥರ ಎಲ್ಲೋ ಎಲ್ಲೋ ಕಲರಲ್ಲಿ ಬಂದುಬಿಟ್ಟಿದ್ದು. ಒಂದೇ ಗಂಟೆಯಲ್ಲಿ ಎಲ್ಲ ಕಲರು ಸಖತ್ತಾಗಿ ಸೂಪರಾಗಿ ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತು ತೆಂಗಿನಕಾಯಿ ಮರ ಗಿಡಗಳು ಅಷ್ಟೇ, ಅವು ಒಂದು ರೂಪದಲ್ಲಿ ಚೆನ್ನಾಗಿದೆ ನೋಡಿ. ಅದು ಒಂದು ಸಖತ್ತಾಗಿ ಒಂದು ಕಲರ್ ಹೊಂದಿದೆ. ಅದು ಹೇಳ್ಬೇಕಂದ್ರೆ ಅದು ಚೆನ್ನಾಗಿದೆ. ಇಲ್ಲಿ ನಮ್ಮ ಸೈಡ್ ಫ್ರೆಂಡ್ಸ್ ಮೆಕ್ಕೆಜೋಳನೇ ಅಲೆ ಇದು ಮುರಿಯೋಕೆ ಬಂದವೆ. ಇನ್ನೂ ಹಸಿರು ಹಸಿರು ಹಿಂಗೆ ಐತೆ. ಇವು ಒಂಥರ ಇದಾಗಿತ್ತು ಅಷ್ಟೆ. ನಮ್ಮ ಸೈಡಲ್ಲಿ ಇದೇ ಫಸ್ಟ್ ಆಗಿರ್ಬೋದು ಅನಿಸುತ್ತೆ ಮೋಸ್ಟ್ಲಿ ನನ್ನ ಪ್ರಕಾರ. ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲದು ನೋಡಿ. ಅಡಿಕೆ ಗಿಡಗಳು, ಮೋಡ ಅಂತೂ ಸಖತ್ತಾಗಿ ಕಾಣಿಸ್ತೈತೆ ಸಾಯಂಕಾಲದ ಹೊತ್ತು. ಇಲ್ಲೆಲ್ಲ ಸೂಪರಾಗಿದೆ. ಇಲ್ಲಿ ಅಡ್ಡದಾರಿ ಬಂದಿದೆ, ಹಿಂಗೆ ಹೋದರೆ ನಮ್ಮೂರು ಸಿಗಬಹುದು ನೋಡಿ. ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಎಲ್ಲ ಚೆನ್ನಾಗಿದೆ. ಮೆಕ್ಕೆಜೋಳ ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ. ಈ ಸಲ ನಾವು ಜಾಸ್ತಿ ಮೆಕ್ಕೆಜೋಳನೇ ತಿಂದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್. Thank you friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, bye bye.